ನಮಸ್ಕಾರ ಸ್ನೇಹಿತರೆ, Info Media Jagattu ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಗೋಲ್ಡ್ ರೇಟ್ ಎಷ್ಟಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ವರಲಕ್ಷ್ಮಿ ಹಬ್ಬಕ್ಕೆ ಏನೆಲ್ಲ ಆಫರ್ ಇದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಿದ್ರೆ ನೀವು ಅರ್ಧ ನೋಡಿದರೆ ಅರ್ಧ ಇನ್ಫಾರ್ಮೇಷನ್ ಮಾತ್ರ ತಿಳ್ಕೊಂಡಿರ್ತೀರ, ಫುಲ್ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ನ ತಿಳ್ಕೊಂಡಿರ್ತೀರ. ಸೊ ಹಾಗಾಗಿ ಬಿಗಿನಿಂದ ಎಂಡ್ ತನಕ ವಿಡಿಯೋ ವಾಚ್ ಮಾಡಿ, ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡೋದನ್ನ ಮರಿತಿದ್ದೀರಾ, ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಥವಾ ಹೊಸ್ದಾಗಿ ಬಂದು ವಿಸಿಟ್ ಮಾಡಿ ಏನಾದರೂ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾರೆಲ್ಲ ಚಿನ್ನ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರಾ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ ಸ್ನೇಹಿತರೆ. ಈ ವಾರವಿಡೀ ಬೆಲೆ ಇಳಿಕೆ ಕಂಡಿದ್ದ ಚಿನ್ನ ಮತ್ತು ಬೆಳ್ಳಿ ವಾರ ಹಂತದಲ್ಲಿ ಹೆಚ್ಚಳ ಕಂಡಿದೆ ಸ್ನೇಹಿತರೆ. ಚಿನ್ನ ಮತ್ತು ಬೆಳ್ಳಿ ಎರಡೂ ಬೆಲೆಗಳಲ್ಲೂ ಏರಿಕೆ ಆಗಿದೆ. ಭಾರತದಲ್ಲಿ ಮಾತ್ರವಲ್ಲ, ವಿದೇಶಗಳಲ್ಲೂ ಈ ಎರಡು ಲೋಹಗಳಿಗೆ ಬೇಡಿಕೆ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಭಾರತದಲ್ಲಿ ಸದ್ಯ ಹತ್ತು ಗ್ರಾಮ್ಗೆ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ, ಟ್ವೆಂಟಿ ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ ಮತ್ತು ಏಯ್ಟೀನ್ ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ, ಟೋಟಲ್ ಇನ್ಫಾರ್ಮೇಷನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಸ್ನೇಹಿತರೆ, ಯಾವ ಯಾವ ದೇಶಗಳಲ್ಲಿ ಕಡಿಮೆ ಬೆಲೆಗೆ ಚಿನ್ನ ಸಿಗ್ತಿದೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಎಷ್ಟು ರೇಟ್ ಇದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವಾಗ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಮೊದಲನೇದಾಗಿ ಟ್ವೆಂಟಿ ಟೂ ಕ್ಯಾರೆಟ್ ಹತ್ತು ಗ್ರಾಮ್ ಚಿನ್ನದ ಬೆಲೆ ಅರವತ್ತು ನಾಲ್ಕು ಸಾವಿರದ ನಾನ್ನೂರ ನಲವತ್ತು ಇಂದಿನ ಬೆಲೆ, ಅರವತ್ತು ನಾಲ್ಕು ಸಾವಿರದ ನಾನ್ನೂರ ಐವತ್ತು ನಿನ್ನೆ ಬೆಲೆಯಾಗಿತ್ತು ಸ್ನೇಹಿತರೆ. ಅಂದರೆ ಹತ್ತು ರೂಪಾಯಿ ಬದಲಾವಣೆ ಕಂಡಿದೆ ಅಂತಲೇ ಹೇಳ್ಬೋದು. ಒಂದು ಗ್ರಾಮ್ಗೆ ಆರು ಸಾವಿರದ ನಾನ್ನೂರ ನಲವತ್ತ್ನಾಲ್ಕು ಇಂದಿನ ಬೆಲೆ, ಆರು ಸಾವಿರದ ನಾನ್ನೂರ ನಲವತ್ತೈದು ನಿನ್ನೆ ಬೆಲೆ ಸ್ನೇಹಿತರೆ. ಒಂದು ರೂಪಾಯಿ ಮಾತ್ರ ಬದಲಾವಣೆ ಆಗಿದೆ. ನೂರು ಗ್ರಾಮ್ಗೆ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ಬೆಲೆ ಆರು ಲಕ್ಷದ ನಲವತ್ತ್ನಾಲ್ಕು ಸಾವಿರದ ನಾನ್ನೂರು ಇಂದಿನ ಬೆಲೆ, ನಿನ್ನೆಯ ಬೆಲೆ ಆರು ಲಕ್ಷದ ನಲವತ್ತ್ನಾಲ್ಕು ಸಾವಿರದ ಐನೂರು, ಅಂದರೆ ನೂರು ರೂಪಾಯಿ ಜಾಸ್ತಿ ಆಗಿದೆ ಸ್ನೇಹಿತರೆ, ಬದಲಾವಣೆ ತಂದಿದೆ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಗ್ರಾಮ್ಗೆ ಎಷ್ಟಿದೆ, ಹತ್ತು ಗ್ರಾಮ್ಗೆ ಎಷ್ಟಿದೆ, ಹಂಡ್ರೆಡ್ ಗ್ರಾಮ್ಗೆ ಎಷ್ಟಿದೆ, ಟೋಟಲ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಟ್ವೆಂಟಿ ಫೋರ್ ಕ್ಯಾರೆಟ್ ಒಂದು ಗ್ರಾಮ್ಗೆ ಏಳು ಸಾವಿರದ ಮೂವತ್ತು ಇಂದಿನ ಬೆಲೆ, ನಿನ್ನೆಯ ಬೆಲೆ ಏಳು ಸಾವಿರದ ಮೂವತ್ತೊಂದು, ಅಂದರೆ ಒಂದು ರೂಪಾಯಿ ಜಾಸ್ತಿ ಆಗಿದೆ ಸ್ನೇಹಿತರೆ. ನಿನ್ನೆಗಿಂತ ಇವತ್ತಿಗಿಂತ ಒಂದು ರೂಪಾಯಿ ಬದಲಾವಣೆ ಕಂಡಿದೆ, ನಿನ್ನೆಗಿಂತ ಇವತ್ತು ಒಂದು ರೂಪಾಯಿ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಹತ್ತು ಗ್ರಾಮ್ಗೆ ಎಪ್ಪತ್ತು ಸಾವಿರದ ಮುನ್ನೂರು ಇಂದಿನ ಬೆಲೆ, ನಿನ್ನೆಯ ಬೆಲೆ ಎಪ್ಪತ್ತು ಸಾವಿರದ ಮುನ್ನೂರ ಹತ್ತು ರೂಪಾಯಿ, ಅಂದರೆ ಹತ್ತು ಗ್ರಾಮ್ಗೆ ಹತ್ತು ರೂಪಾಯಿ ಬದಲಾವಣೆ ಕಂಡಿದೆ ಅಂತಲೇ ಹೇಳ್ಬೋದು. ನೂರು ಗ್ರಾಮ್ಗೆ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಚಿನ್ನದ ಬೆಲೆ ಏಳು ಲಕ್ಷದ ಮೂರು ಸಾವಿರ ಇಂದಿನ ಬೆಲೆ, ನಿನ್ನೆಯ ಬೆಲೆ ಏಳು ಲಕ್ಷದ ಮೂರು ಸಾವಿರದ ನೂರು ಸ್ನೇಹಿತರೆ, ಅಂದರೆ ನೂರು ರೂಪಾಯಿ ಬದಲಾವಣೆ ಬಂದಿದೆ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಏಯ್ಟೀನ್ ಕ್ಯಾರೆಟ್ ಚಿನ್ನದ ಬೆಲೆನ ನೀವು ಕೇಳೋದಾದರೆ ಸ್ನೇಹಿತರೆ, ಒಂದು ಗ್ರಾಮ್ಗೆ ಐದು ಸಾವಿರದ ಇನ್ನೂರ ಎಪ್ಪತ್ತೆರಡು ಇಂದಿನ ಬೆಲೆ, ನಿನ್ನೆಯ ಬೆಲೆ ಐದು ಸಾವಿರದ ಇನ್ನೂರ ಎಪ್ಪತ್ತ್ಮೂರು, ಅಂದರೆ ಒಂದು ರೂಪಾಯಿ ಬದಲಾವಣೆ ಕಂಡಿದೆ ಅಂತಲೇ ಹೇಳ್ಬೋದು. ಹತ್ತು ಗ್ರಾಮ್ಗೆ ಐವತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತು ಇಂದಿನ ಬೆಲೆ, ನಿನ್ನೆಯ ಬೆಲೆ ಐವತ್ತೆರಡು ಸಾವಿರದ ಏಳ್ನೂರ ಮೂವತ್ತು, ಅಂದರೆ ಹತ್ತು ರೂಪಾಯಿ ಬದಲಾವಣೆ ಕಂಡಿದೆ ಸ್ನೇಹಿತರೆ. ನೂರು ಗ್ರಾಮ್ಗೆ ಐದು ಲಕ್ಷದ ಇಪ್ಪತ್ತೇಳು ಸಾವಿರದ ಇನ್ನೂರು ಇಂದಿನ ಬೆಲೆ, ನಿನ್ನೆಯ ಬೆಲೆ ಐದು ಲಕ್ಷದ ಇಪ್ಪತ್ತೇಳು ಸಾವಿರದ ಮುನ್ನೂರು, ಅಂದರೆ ನೂರು ರೂಪಾಯಿ ಬದಲಾವಣೆ ಕಂಡು ಕಂಡಿದೆ ಸ್ನೇಹಿತರೆ. ಜೊತೆಗೆ ಬೆಳ್ಳಿಯ ಬೆಲೆ ಗ್ರಾಮ್ಗೆ ಎಷ್ಟಿದೆ ಅನ್ನೋದನ್ನ ತಿಳಿಸ್ಕೊಡ್ತಿದ್ದೀನಿ. ಅದರಲ್ಲೂ ಕೂಡ ದಿನದಿಂದ ದಿನಕ್ಕೆ ಏರಿಳಿತ ಕಾಣ್ತಾ ಬಂದಿದೆ ಸ್ನೇಹಿತರೆ. ಸೊ ಇವತ್ತಿನ ಬೆಲೆ ಒಂದು ಗ್ರಾಮ್ ಬೆಳ್ಳಿಯ ಬೆಲೆ ಎಂಬತ್ತು ರೂಪಾಯಿ ಐವತ್ತೈದು ಪೈಸಾ ಅಂತಂದರೆ ಇಂದಿನ ಬೆಲೆ. ನಿನ್ನೆಯ ಬೆಲೆ ಎಂಬತ್ತೆಂಟು ರೂಪಾಯಿ ಹತ್ತು ಪೈಸಾ, ಅಂದರೆ ಏಳು ರೂಪಾಯಿ ಐವತ್ತೈದು ಪೈಸಾ ಬದಲಾವಣೆ ಕಂಡಿದೆ ಸ್ನೇಹಿತರೆ. ಎಂಟು ಗ್ರಾಮ್ ಬೆಳ್ಳಿಯ ಬೆಲೆ ಇಂದಿನ ಬೆಲೆ ಆರುನೂರ ನಲವತ್ತ್ನಾಲ್ಕು ನಲವತ್ತು ಪೈಸೆ ಸ್ನೇಹಿತರೆ ಇಂದಿನ ಬೆಲೆ. ನಿನ್ನೆಯ ಬೆಲೆ ಏಳ್ನೂರ ನಾಲ್ಕು ಎಂಬತ್ತು ಪೈಸೆ ಸ್ನೇಹಿತರೆ ನಿನ್ನೆಯ ಬೆಲೆ. ಅಂದರೆ ಇವತ್ತಿನ ಬದಲಾವಣೆ ನೋಡೋದಾದರೆ ಅರವತ್ತು ರೂಪಾಯಿ ನಾಲ್ಕು ಪೈಸೆ ಬದಲಾವಣೆ ಕಂಡಿದೆ. ಹತ್ತು ಗ್ರಾಮ್ ಬೆಳ್ಳಿಯ ಬೆಲೆ ಎಂಟುನೂರ ಐದು ಐವತ್ತು ಪೈಸೆ ಸ್ನೇಹಿತರೆ ಇಂದಿನ ಬೆಲೆ. ನಿನ್ನೆಯ ಬೆಲೆ ಎಂಟುನೂರ ಎಂಬತ್ತೊಂದು ರೂಪಾಯಿ ಆಗಿದೆ. ಅಂದರೆ ಬದಲಾವಣೆ ಬಂದು ಎಪ್ಪತ್ತೈದು ರೂಪಾಯಿ ಐದು ಪೈಸೆ ಬದಲಾವಣೆ ಕಂಡಿದೆ ಅಂತಲೇ ಹೇಳ್ಬೋದು. ವರಲಕ್ಷ್ಮಿ ಹಬ್ಬ ಇರುವುದರಿಂದ ಸ್ನೇಹಿತರೆ ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಏರಿಕೆ ಕಂಡು ಬರ್ತಾ ಇದೆ. ಸೊ ಯಾರೆಲ್ಲ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರಾ, ದಯವಿಟ್ಟು ಈ ಸಮಯ ಉತ್ತಮ ಅಂತ ಹೇಳ್ತಾ ಹೋಗಿ ಖರೀದಿ ಮಾಡಿ. ಅದರ ಜೊತೆಗೆ ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟ್ನ ತೊಗೊಂಡು ಬರ್ತೀನಿ. Thank you for watching.